ಎಲ್ರಿಗೂ ನಮಸ್ಕಾರ. ಇಂದು ನಾವು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಆಮ್ಲ ಅಂದರೆ ಏನು? ಆಮ್ಲ ಅಂದರೆ ಹುಳಿ ರುಚಿಯನ್ನು ಹೊಂದಿರುವಂತಹ ಆಹಾರ ಪದಾರ್ಥಗಳಿಗೆ ಏನಂತ ಕರಿತೀವಿ? ಆಮ್ಲಗಳಂತ ಕರಿತೀವಿ. ಅದೇ ರೀತಿಯಾಗಿ ಕಹಿ ರುಚಿಯನ್ನು ಹೊಂದಿರುವಂಥ ಆಹಾರ ಪದಾರ್ಥಗಳೇನಂತ ಕರಿತೀವಿ ನಾವು? ಪ್ರತ್ಯಾಮ್ಲಗಳು ಅಂತ ಕರಿತೀವಿ. ಉದಾಹರಣೆ ನೋಡುವುದಾದರೆ ಹುಳಿ ರುಚಿ ಹೊಂದಿರುವಂಥ ಆಹಾರ ಪದಾರ್ಥಗಳು ನಿಂಬೆಹಣ್ಣು, ಕಿತ್ತಳೆ ಈ ಥರ. ಪ್ರತ್ಯಾಮ್ಲ ಕಹಿ ರುಚಿ ಹೊಂದಿರುವಂಥ ಆಹಾರ ಪದಾರ್ಥ ಯಾವುದಂದ್ರೆ ಅಡುಗೆ ಸೋಡಾ ಮತ್ತು ಅಡುಗೆ ಉಪ್ಪು. ಇವನ್ನ ಉದಾಹರಣೆಯಾಗಿ ನಾವು ಹೇಳ್ಕೊಬೋದು. ಈಗ ಹುಳಿ ರುಚಿ ಆಮ್ಲ, ಕಹಿ ರುಚಿ ಪ್ರತ್ಯಾಮ್ಲ ಅಂತ ಹೇಳಿದೆ. ಇವು ಎರಡರ ನಡುವಿನ ಡಿಫ್ರೆನ್ಸ್ ಕೇಳ್ತಾರೆ. ಆಲ್ಮೋಸ್ಟ್ ಅಲ್ಲಿ ಎಕ್ಸಾಮ್ಗಳಿಗೆ ಏನು ಕೇಳ್ತಾರೆ ಅಂದ್ರೆ ಡಿಫ್ರೆನ್ಸ್ ಕೇಳ್ತಾರೆ. ಆಮ್ಲ ಮತ್ತು ಪ್ರತ್ಯಾಮ್ಲದ ನಡುವಿನ ವ್ಯತ್ಯಾಸವನ್ನು ಎರಡು ಮೂರು ಅಥವಾ ವ್ಯತ್ಯಾಸವನ್ನು ತಿಳಿಸಿರಂದಾಗ ನೀವು ಈ ರೀತಿಯಾಗಿ ಪಾಯಿಂಟ್ಸ್ ಮಾಡ್ಕೋಬೋದು. ಹೆಂಗಂದ್ರೆ ಫಸ್ಟು ನೋಡ್ರಿ, ಇಲ್ಲಿ ಎರಡು ಬಾಕ್ಸ್ ಮಾಡ್ಕೋರಿ, ಒಂದು ಆಮ್ಲ ಇನ್ನೊಂದು ಪ್ರತ್ಯಾಮ್ಲ. ಫಸ್ಟ್ ಆಮ್ಲದಾಗ ಏನಂತ ಐತೆ ನೋಡಿರಿ, ಹುಳಿ ರುಚಿಯನ್ನು ಹೊಂದಿರುವಂಥ ಆಹಾರ ಪದಾರ್ಥಕ್ಕೆ ಏನಂತ ಕರಿತೀವಿ ನಾವು? ಆಮ್ಲ ಅಂತ ಕರಿತೀವಿ. ಅದೇ ರೀತಿಯಾಗಿ ಕಹಿ ರುಚಿಯನ್ನು ಹೊಂದಿರುವಂಥ ಆಹಾರ ಪದಾರ್ಥಗಳಿಗೆ ಏನಂತ ಕರಿತೀವಿ ನಾವು? ಪ್ರತ್ಯಾಮ್ಲ ಅಂತ ಕರಿತೀವಿ. ಇಲ್ಲಿ ಉದಾಹರಣೆ ನಾನು ಬರೆದಿಲ್ಲ, ನೀವು ಬರಿಬೋದು. ಹುಳಿ ರುಚಿ ಹೊಂದಿರುವಂಥ ಆಹಾರ ಪದಾರ್ಥ ಕಿತ್ತಳೆ, ನಿಂಬೆಹಣ್ಣು ಅಂತ ಬರಿಬೋದು. ಈ ಕಡೆ ಕಹಿ ರುಚಿ ಅಂದರೆ ಅಡುಗೆ ಸೋಡಾ, ಅಡುಗೆ ಉಪ್ಪು ಅಂತ ಬರಿಬೋದು. ಎರಡನೇ ಪಾಯಿಂಟ್ಸ್, ನೀವು ಮೇನ್ ಮೇನ್ ಪಾಯಿಂಟ್ಸಾಗಿ ನೀಟಾಗಿ ಬರೆದ್ರಂದ್ರೆ ಅದಕ್ಕೆ ನೀಟಾಗಿ ಮಾರ್ಕ್ಸ್ ಕೊಡ್ತಾರೆ. ಎರಡನೇ ಪಾಯಿಂಟ್ಸ್ ಬಂದುಬಿಟ್ಟು ನೀಲಿ ಲಿಟ್ಮಸ್ಸನ್ನು ಕೆಂಪಾಗಿ ಬದಲಿಸುತ್ತದೆ. ಲಿಟ್ಮಸ್ ಪೇಪರ್ ಅಂತ ಇರ್ತದೆ. ಅದು ಫಸ್ಟಿಗೆ ನೀಲಿ ಲಿಟ್ಮಸ್ ಪೇಪರ್ ಇರ್ತದೆ. ಅದು ಏನಾಗ್ತದೆ ಅಂದರೆ ಕೆಂಪಾಗಿ ಬದಲಾಯಿತಂದ್ರೆ ಅದು ಆಮ್ಲ ಅಂತ ಹೇಳ್ತೀವಿ. ಈ ಕಡೆ ಪ್ರತ್ಯಾಮ್ಲದಾಗ ಕೆಂಪು ಲಿಟ್ಮಸ್ ಪೇಪರ್ನ ಏನು ಮಾಡ್ತದಂದ್ರೆ ನೀಲಿ ಲಿಟ್ಮಸ್ ಪೇಪರಾಗಿ ಬದಲಾವಣೆ ಮಾಡ್ತದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ಸ್, ವಿದ್ಯುತ್ನ ಉತ್ತಮ ವಾಹಕಗಳು ಯಾವುದು? ಆಮ್ಲ. ಪ್ರತ್ಯಾಮ್ಲ ಕೂಡ ವಿದ್ಯುತ್ನ ಉತ್ತಮ ವಾಹಕಗಳಂತ ಹೇಳ್ಬೋದು ನಾವು. ನೆಕ್ಸ್ಟು ಇವು ಆಮ್ಲಗಳು ಏನು ಮಾಡ್ತಾವಂದ್ರೆ ಮುಟ್ಟಿದಾಗ ಇದು ಏನು ಮಾಡ್ತಾವಂದ್ರೆ ಚರ್ಮವನ್ನು ಸುಡುವಂಥದ್ದು ಯಾವುದು? ಆಮ್ಲ. ಪ್ರತ್ಯಾಮ್ಲ ಏನಾಗ್ತದಂದ್ರೆ ಅವಕ್ಕೆ ಮುಟ್ಟಿ ನೋಡಿದಾಗ ಸೋಪಿನ ಥರ ಭಾಸವಾಗ್ತದಂತೆ. ಅವಕ್ಕೇನಂತ ಕರಿತೀವಿ ನಾವು? ಪ್ರತ್ಯಾಮ್ಲ ಅಂತ ಕರಿತೀವಿ. ನೆಕ್ಸ್ಟ್ ಮೇನ್ ಡಿಫ್ರೆನ್ಸ್ ಏನಂದ್ರೆ ಆಮ್ಲದ pH ಮೌಲ್ಯ ಮೇನ್ ಫುಲ್ ಇಂಪಾರ್ಟೆಂಟ್ ನೋಡಿರಿ. ಆಮ್ಲದ pH ಮೌಲ್ಯ ಎಷ್ಟು ಇರುತ್ತಂದ್ರೆ 0ಲಿಂದ ಹಿಡಿದು ಎಲ್ಲಿವರೆಗೆ ಇರುತ್ತೆ? 7ರ ತನಕ ಇರ್ತದೆ. ಪ್ರತ್ಯಾಮ್ಲದ ಡಿಫ್ರೆನ್ಸ್ ಎಷ್ಟು ಇರ್ತದೆ ಅಂದ್ರೆ 7ರಿಂದ 14ರೊಳಗಿರ್ತದೆ. ಕೇಳಿದ್ರೆ ಕೇಳ್ಬೋದು ಇದು ಎಕ್ಸಾಂಪಲ್. ಪ್ರತ್ಯಾಮ್ಲದ pH ಮೌಲ್ಯ ಎಷ್ಟು, ಆಮ್ಲದ pH ಮೌಲ್ಯ ಎಷ್ಟು ಅಂತ ಕೇಳಿದಾಗ ನೀವೇನು ಮಾಡಬೇಕು? ಆಮ್ಲದ್ದು 0 to 7, ಪ್ರತ್ಯಾಮ್ಲದ್ದು 7 to 14 ಅಂತ ಹೇಳ್ಬೋದು.
ಈ ರೀತಿಯಾಗಿ ನೀವು ವ್ಯತ್ಯಾಸಗಳನ್ನ ತಿಳ್ಕೊಂಡು ನೀಟಾಗಿ ಬರ್ಕೊಂಡ್ರಂದ್ರೆ ಏನಾಗ್ತದೆ ಅಂದ್ರೆ ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತೀನಿ. ಇಲ್ಲಿ ಲಿಟ್ಮಸ್ ಪೇಪರ್ ನೋಡಿರಿ, ಆ ಲಿಟ್ಮಸ್ ಪೇಪರ್ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಲಿಟ್ಮಸ್ ಒಂದು ನೈಸರ್ಗಿಕ ಸೂಚಕ, ಅಂದರೆ ಇದು ನಿಸರ್ಗದಲ್ಲಿ ಸಿಗುವಂಥ ಸೂಚಕ. ಅದೇ ರೀತಿ ಇನ್ನೊಂದು ಯಾವುದಂದ್ರೆ ಅರಿಶಿಣ. ಇದು ನೋಡಿರಿ, ಈಗ ಲಿಟ್ಮಸ್ ಪೇಪರ್ ಏನಾಗ್ತದಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಪರೀಕ್ಷಿಸ್ತೀವಿ. ಏನು ತೊಗೊಂಡು? ಲಿಟ್ಮಸ್ ಪೇಪರ್ ತೊಗೊಂಡು. ಲಿಟ್ಮಸ್ ಪೇಪರ್ ತೊಗೊಂಡು ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಪರೀಕ್ಷಿಸಬೇಕಾದ್ರೆ ಮೀಥೈಲ್ ಆರೆಂಜ್ ಮತ್ತು ಫಿನಾಪ್ತಿಲಿನಂಥ ಸಂಶ್ಲೇಷಿತ ಸೂಚಕಗಳು ಇರ್ತಾವೆ, ಆ ಸೂಚಕಗಳನ್ನು ಬಳಸ್ತೀವಿ. ಈಗ ಆಮ್ಲ ಲಿಟ್ಮಸ್ ಪೇಪರ್ ನೀಲಿ ಕಲರ್ ಇರ್ತದಲ್ಲ, ಮೀಥೈಲ್ ಆರೆಂಜ್ದಾಗ ಎದ್ದಿದ್ವಿ ಅಂದ್ರೆ ಏನಾಗ್ತದೆ? ಕೆಂಪಾಗಿ ಬದಲಾವಣೆ ಆಯ್ತಂದ್ರೆ ಆಮ್ಲ ಅಂತ ಕೇಳ್ತೀವಿ. ಅದೇ ಕೆಂಪಿದ್ದಿದ್ದು ಮೀಥೈಲ್ ಆರೆಂಜ್ ಇದ್ರಾಗ ಎದ್ದಿದಾಗ ಏನಾಗ್ತದೆ? ನೀಲಿ ಆಯ್ತಂದ್ರೆ ಪ್ರತ್ಯಾಮ್ಲ ಅಂತ ಹೇಳ್ಬೋದು. ಇದು ಲಿಟ್ಮಸ್ ಅನ್ನೋದು ನೈಸರ್ಗಿಕ ಸೂಚಕ ಅಂತ ಹೇಳಿದೆ ನೋಡಿರಿ. ಇದು ಲಿಟ್ಮಸ್ ಇದನ್ನು ಥ್ಯಾಲೋಫೈಟಾ ಸಸ್ಯವರ್ಗಕ್ಕೆ ಸೇರಿದ ಕಲ್ಲು ಹೂವಿನಿಂದ ಪಡೆಯಲಾಗ್ತದೆ ನೋಡಿರಿ. ಕಲ್ಲು ಹೂವು ಅಂತ ನಿಸರ್ಗದಲ್ಲಿ ಸಿಗುವಂಥ ಒಂದು ಹೂವು. ಆ ಹೂವಿನಿಂದ ಏನು ಮಾಡ್ತಾರೆ ಅಂದ್ರೆ ಲಿಟ್ಮಸ್ ಪೇಪರ್ನ ತಯಾರು ಮಾಡ್ತಾರೆ. ಇಷ್ಟು ನೀವು ನೆನ್ಪಿಟ್ಕೊಂಡ್ರೆ ಅಂದ್ರೆ ಬಹಳ ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತದಂತ ಹೇಳ್ತೀನಿ. ಬಾಯ್.